ನಮಸ್ತೆ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ ಪ್ಲೀಸ್. ಒಮ್ಮೆ ಬೆಳಕಿನ ವಿಚಾರದಲ್ಲಿ ನಾನೇ ಶ್ರೇಷ್ಠ ನಾನೇ ಶ್ರೇಷ್ಠ ಅನ್ನುವ ತರ್ಕಗಳು ದಿನೇ ದಿನೇ ದೇವಲೋಕದಲ್ಲಿ ಶುರುವಾಯಿತು. ಸೂರ್ಯ, ಚಂದ್ರ, ನಕ್ಷತ್ರಗಳು ಪ್ರತಿನಿತ್ಯ ಇದೇ ವಿಷಯದ ಬಗ್ಗೆ ಎಲ್ಲರ ಬಳಿ ಕೇಳುತ್ತಿದ್ದರು. ಬ್ರಹ್ಮನಿಗೆ ಯಾರನ್ನು ಶ್ರೇಷ್ಠನೆಂದು ಗುರುತಿಸಬೇಕೆಂದು ಗಲಿಬಿಲಿಯಾಯಿತು. ಈ ವಿಚಾರವನ್ನು ಎಲ್ಲರೊಂದಿಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲು ನಿರ್ಧರಿಸಿ ಸಭೆಯನ್ನು ಕರೆದನು. ಈ ಸಭೆಯಲ್ಲಿ ಇಂದ್ರಾದಿಗಳು ಸೇರಿದಂತೆ ಎಲ್ಲ ದೇವತೆಗಳು ಬಂದರು. ಸೂರ್ಯ, ಚಂದ್ರ ಹೀಗೆ ಎಲ್ಲರೂ ಸ್ಪರ್ಧೆಯಲ್ಲಿ ಇದ್ದರು. ಎಲ್ಲರೂ ಸಭೆಗೆ ಬಂದರು. ಸಭೆ ಆರಂಭವಾಯಿತು. ಭೂಮಿ ಕಡೆಯಿಂದ ಮಿಂಚು ಹುಳ ಸ್ಪರ್ಧೆಗೆ ಹೋಯಿತು. ಭೂಮಿಯಲ್ಲಿ ಬೆಳಕಿಗೆ ಪ್ರತಿನಿಧಿ ನೀನು ಒಬ್ಬನೇನಾ, ಮತ್ಯಾರೂ ಇಲ್ಲವೇ? ಹಣತೆ ಏಕೆ ಬಂದಿಲ್ಲ ಅಂತ ಸಭೆಯಲ್ಲಿ ಎಲ್ಲರೂ ಕೇಳಿದರು. ಆಗ ಮಿಂಚುಹುಳ, ಹಣತೆಯನ್ನು ನಾನು ಕರೆದೆ, ಆದರೆ ಹಣತೆ ನಾನು ಸ್ಪರ್ಧಿಸಲು ಸೂಕ್ತವಾದವನೋ ಇಲ್ಲವೋ ಗೊತ್ತಿಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿತು ಹಣತೆ. ಅದಕ್ಕೆ ನಾನೊಬ್ಬನೇ ಬಂದೆ ಎಂದಿತು ಮಿಂಚುಹುಳ. ಆದರೆ ಬ್ರಹ್ಮನಿಗೆ ಈ ಸಭೆಯಲ್ಲಿ ಹಣತೆ ಇರುವುದು ಸೂಕ್ತವೆನಿಸಿ ತುರ್ತಾಗಿ ಅದನ್ನು ಕರೆಯಲಾಯಿತು. ಸಭೆಯಲ್ಲಿ ಮೊದಲು ವಾದಿಸುವ ಹಕ್ಕು ಮಂಡಿಸುವ ಅಧಿಕಾರವನ್ನು ಸೂರ್ಯನಿಗೆ ನೀಡಲಾಯಿತು. ಸೂರ್ಯ, ನನಗೆ ಸ್ಪರ್ಧಿಸಲು ಪ್ರತಿಸ್ಪರ್ಧೆಯೇ ಇಲ್ಲ, ಈ ಸಭೆಯ ಅವಶ್ಯಕತೆಯೂ ಇರಲಿಲ್ಲ. ನಾನು ಇಲ್ಲದ ಜಗತ್ತೇ ಇಲ್ಲ, ಜೀವನ ನಡೆಯುವುದು ನನ್ನ ಬೆಳಕಿಂದ ಎಂದು ಹೇಳಿ ಅಹಂನಿಂದ ಎಲ್ಲರ ಕಡೆ ನೋಡಿದ. ನಂತರ ಚಂದ್ರ, ಈ ಸೂರ್ಯ ಎಲ್ಲ ಕಾಲದಲ್ಲೂ ಇರುವವನಲ್ಲ, ಹಗಲು ಮಾತ್ರ ಅವನ ಕೆಲಸ, ರಾತ್ರಿ ನಾನು ಇಲ್ಲದೆ ಬದುಕಿಲ್ಲ. ಕವಿಗಳಿಗೆ, ಪ್ರೇಮಿಗಳಿಗೆ ನನ್ನಷ್ಟು ಸಹಾಯ ಮಾಡುವವರು ಯಾರೂ ಇಲ್ಲ. ನಾನು ಸೂರ್ಯನಷ್ಟು ಪ್ರಕಾಶವಾದ ಬಿಸಿಲು ನೀಡಿ ಜನರಿಗೆ ತೊಂದರೆ ಕೊಡುವುದಿಲ್ಲ ಎಂದು ವಾದಿಸಿದ. ನಂತರ ನಕ್ಷತ್ರಗಳು, ಸೂರ್ಯನ ಬೆಳಕು ಹಗಲು ಮಾತ್ರ ಮತ್ತು ಚಂದ್ರ ತಿಂಗಳಲ್ಲಿ ಕೆಲವು ದಿನ ಮಾತ್ರ. ಆದರೆ ನಾವು ರಾತ್ರಿಯಲ್ಲಿ ಯಾವತ್ತೂ ಇರ್ತೀವಿ, ನಮ್ಮ ಬೆಳಕಲ್ಲೇ ಅವರಿಗೆ ಹಾದಿ ತೋರಿಸ್ತೀವಿ, ಮಕ್ಕಳಿಗೂ ನಮ್ಮನ್ನು ಕಂಡರೆ ಅಕ್ಕರೆ ಅಂತ ಹೇಳಿದರು. ಮಿಂಚುಹುಳವು ಕೂಡ, ನಾನು ಸಣ್ಣವನಾದರೂ ಯಾರ ಸಹಾಯವಿಲ್ಲದೆ ಇಡೀ ಕತ್ತಲೆಯಲ್ಲಿ ಒಂದು ಬೆಳಕಿನ ಸೊಬಗು ಮೂಡಿಸುವೆ ಎಂದು ಹೇಳಿತು. ನಂತರ ವಾದವನ್ನು ಮಂಡಿಸಲು ಮುಂದಾದ ಹಣತೆ, ನನಗೆ ವಾದಿಸಲು ಆಸೆ ಇಲ್ಲ, ನಾನು ಶ್ರೇಷ್ಠನೆಂದು ಭಾವಿಸಿಲ್ಲ, ಕನಿಷ್ಠನೆಂದು ಭಾವಿಸಿಲ್ಲ, ನಾನು ನನ್ನ ಕೆಲಸ ಮಾಡುತ್ತಿದ್ದೇನೆ, ತನ್ನನ್ನು ತಾನು ಸುಟ್ಟಿಕೊಂಡು ಬೆಳಕು ನೀಡುತ್ತಿದ್ದೇನೆ, ಇದರಲ್ಲಿ ನನಗೆ ತುಂಬ ಖುಷಿ ಇದೆ. ಅದು ಕೇವಲ ಸ್ವಲ್ಪವೇ ಬೆಳಕಿನಲ್ಲಿ ನನ್ನನ್ನು ನಂಬಿ ಹಚ್ಚುತ್ತಾರೆ, ನಾನು ಅದಕ್ಕೆ ಮೋಸ ಮಾಡುವುದಿಲ್ಲ, ಅವರು ಬಯಸುವವರೆಗೂ ಬೆಳಕು ನೀಡುತ್ತೇನೆ.
ಅವರು ಬೇಡವೆಂದರೆ ನಾನು ಬೆಳಗುವುದನ್ನು ನಿಲ್ಲಿಸುತ್ತೇನೆ. ಸೂರ್ಯ ಚಂದ್ರ ನಕ್ಷತ್ರಗಳಾಗಲಿ ಬೇಡವೆಂದರೆ ನಿಲ್ಲಿಸುತ್ತಾರೆಯೇ? ಜನರಿಗೆ ಬೇಕೋ ಬೇಡವೋ ಗೊತ್ತಿಲ್ಲದೆ ತಮ್ಮ ಪಾಡಿಗೆ ತಾವು ಉರಿಯುತ್ತಲೇ ಇರುತ್ತಾರೆ. ನಾನು ಇಲ್ಲವಾದರೆ ಮನುಷ್ಯರ ಜಗತ್ತು ಹೇಗಿರುತ್ತಿತ್ತು ಎಂದು ಊಹಿಸಿ. ಆದರೆ ನನಗೆ ಅದರಲ್ಲಿ ಹೆಮ್ಮೆ ಇಲ್ಲ. ಅದು ನನ್ನ ಕೆಲಸ. ನನ್ನ ಪಾಡಿಗೆ ನಾನು ಉರಿದು ಬೆಳಕು ಕೊಡುವುದು ಕರ್ತವ್ಯ. ಕರ್ತವ್ಯದ ಲೆಕ್ಕ ಹಾಕುವುದು ನನಗೆ ಸರಿ ಬರುವುದಿಲ್ಲ. ಅದಕ್ಕಾಗಿ ನಾನು ಮೊದಲೇ ಸಭೆಗೆ ಬರಲಿಲ್ಲ. ಕ್ಷಮಿಸಿ ಎಂದು ಕೈ ಮುಗಿಯಿತು. ಹಣತೆಯ ಮಾತು ಮುಗಿಯುತ್ತಲೇ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದರು. ಆಗ ಬ್ರಹ್ಮ, ಯಾರು ಶ್ರೇಷ್ಠರು ಎಂಬುದನ್ನು ನಾನು ತೀರ್ಮಾನಿಸುವ ಅಗತ್ಯ ಇಲ್ಲ. ಇಡೀ ಸಭೆಯೇ ಅದನ್ನು ಗುರುತಿಸಿದೆ. ಶ್ರೇಷ್ಠತೆ ಬರುವುದು ಬರೀ ಶಕ್ತಿಯಿಂದ ಬಲದಿಂದ ಅಲ್ಲ, ಅದರ ಜೊತೆ ನಡವಳಿಕೆಯಿಂದ. ಸಣ್ಣ ಬೆಳಕು ಕೊಟ್ಟರೂ ಹಣತೆಯ ವ್ಯಕ್ತಿತ್ವ ದೊಡ್ಡದು ಎಂದ. ಎಲ್ಲರೂ ಹಣತೆಗೆ ಜೈಕಾರ ಹಾಕಿದರು. ಸೂರ್ಯ ಚಂದ್ರ ನಕ್ಷತ್ರಗಳಿಗೆ ತಮ್ಮ ತಪ್ಪಿನ ಅರಿವಾಯಿತು. ಕೇಳಿದ್ರಲ್ಲ ವೀಕ್ಷಕರೇ ಹಣತೆಯ ಮಾತನ್ನು.